ಗಂಟೆಗಳ ಕೊರಳೊಳಗಿಂದ ಹಕ್ಕಿಗಳ ಹಾಡು, ಚಿಲಿಪಿಲಿ ಹಕ್ಕಿಗಳ ಹಾಡು. ಎಲ್ಲರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀನಿ Happy Family Manjunath YouTube ಚಾನಲ್ಗೆ. ನನ್ನ ಕಳೆದ ಸೆಷನ್ನಲ್ಲೆಲ್ಲ ನಾನು ದ್ವಿತೀಯ ಭಾಷೆ ಕನ್ನಡಕ್ಕೆ ಸಂಬಂಧಪಟ್ಟಂತಹ ಕವಿ ಪರಿಚಯವನ್ನು ನಾನು ವಿಸ್ತೃತವಾಗಿ ನಿಮ್ಮ ಮುಂದೆ ನಾನು ತೆರೆದಿಟ್ಟಿದ್ದೀನಿ. ಮತ್ತು ಎಲ್ಲ ಪ್ರಥಮ ಭಾಷೆ, ದ್ವಿತೀಯ ಭಾಷೆ ಇವರಿಗೆ ಸಂಬಂಧಪಟ್ಟ ಹಾಗೆ ನಾನು ಅಲಂಕಾರಗಳು ಮತ್ತು ವ್ಯಾಕರಣ ಸಂಧಿಗಳನ್ನು ಮಾಡಿ ಈಗಾಗಲೇ ನನ್ನ ಯೂಟ್ಯೂಬ್ ಚಾನಲಲ್ಲಿ ನಾನು ಅಪ್ಲೋಡ್ ಮಾಡಿರ್ತೀನಿ. ನೀವೆಲ್ಲ ಅದನ್ನು ನೋಡಿ ನನ್ನ ಬೆನ್ತಟ್ಟಿದ್ದೀರಾ. ನಿಜವಾಗ್ಲೂ ನನಗೆ ಬಹಳ ಸಂತೋಷವಾಗ್ತಾ ಇದೆ. ಅದಕ್ಕೆ ನಾನು ನಿಮಗೆ ಋಣಿಯಾಗಿರಬೇಕು. ಈಗ ಮುಂದುವರೆದ ಭಾಗವಾಗಿ ಎಲ್ಲ ಪ್ರಥಮ, ದ್ವಿತೀಯ, ತೃತೀಯ ಭಾಷೆಗೆ ಸಂಬಂಧಪಟ್ಟಂತಹ ಒಂದು ಸಣ್ಣ ಗ್ರಾಮರ್ ಮುಂದೆ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಅದೇ ನಾಮಪದಗಳು ಅಂತ ಹೇಳಿ. ಬನ್ನಿ, ನಾವು ನೇರವಾಗಿ ನಾಮಪದದೊಳಗಡೆ ಹೋಗಿ ನೋಡೋಣ. ಎಸ್, ನಾಮಪದಗಳ ಒಂದು ಚರ್ಚೆ ಈ ಒಂದು ಸೆಷನ್ನಲ್ಲಿ. ನಾಮಪದಗಳಲ್ಲಿ ಅಂಕಿತನಾಮ, ಅನ್ವರ್ಥನಾಮ, ರೂಢನಾಮ, ಹೀಗೆ ನಾವು ಮೂರು ಭಾಗಗಳಾಗಿ ವಿಂಗಡಿಸ್ತೀವಿ. ನಾಮಪದಗಳಲ್ಲಿ ಅಂಕಿತನಾಮ, ಅನ್ವರ್ಥನಾಮ, ರೂಢನಾಮ ಈ ಒಂದು ಮೂರು ಭಾಗಗಳನ್ನಾಗಿ ನಾವು ನೋಡಿದ್ರೆ ಈ ಮೂರು ಹೇಗೆ ನಾವು ಅರ್ಥೈಸ್ಕೊಳ್ಳೋದು, ಹೇಗೆ ಉದಾಹರಣೆಗಳು ಚಿತ್ರಗಳ ಸಹಿತ ತಿಳ್ಕೊಳ್ಳೋದು ಅಂತ ಹೇಳಿ ನಾವು ನೋಡ್ತಾ ಹೋಗೋಣ. ಬನ್ನಿ ಮಕ್ಕಳೇ. ಹಾಂ, ಓಕೆ. ಹ್ಞೂ ಹಾಂ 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 ಎಸ್, ಪುರಾತನ ಕಾಲದಿಂದಲೂ ನೋಡಿ ಆ ಚಿತ್ರ ಹೇಳ್ತಾ ಇದೆ, ವಯಸ್ಸಾದವರಲ್ವಾ, ಹಿರಿಯರಲ್ವಾ, ಹಾಗಾಗಿ ಅದನ್ನು ನಾನು ಆ ಚಿತ್ರವನ್ನು ಅನಾದಿ ಕಾಲದಿಂದಲೂ, ಹಳೆಯ ಕಾಲದಿಂದಲೂ, ಪುರಾತನ ಕಾಲದಿಂದಲೂ ರೂಢಿಯಾಗಿ ಬಂದಿರುವ ಸಾಮಾನ್ಯ ಹೆಸರುಗಳೇ ರೂಢನಾಮಗಳು. ಭಾಳ ಸಿಂಪಲ್. ಅನಾದಿ ಕಾಲದಿಂದಲೂ ರೂಢಿಯಾಗಿ ಅಂದರೆ ಪ್ರಾಕ್ಟೀಸ್ ಅಂತ ಹೇಳ್ತಿರಲ್ಲ, ಒಂದು ಹೇಳಿ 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 ಬಂದಿರತಕ್ಕಂತಹ ಪದಗಳೇ ರೂಢನಾಮಗಳು. ಉದಾಹರಣೆ ನದಿ. ನೋಡಿ, ಈ ಕಡೆ ಚಿತ್ರದಲ್ಲಿ ನದಿ ಕಾಣಿಸ್ತಾ ಇದೆ. ನದಿ ಅನ್ನೋದು ರೂಢನಾಮ. ನಿಮ್ಗೆ ಗೊತ್ತಿರಲಿ, ಕಾವೇರಿ ಅನ್ನೋ ಹೆಸರು ಅದು ಅಂಕಿತ ನಾಮಕ್ಕೆ ಬಂದರೆ, ಜಸ್ಟ್ ರಿವರ್, ನದಿ ಅನ್ನೋದು ಆ ಹರಿತಾ ಇದೆಯಲ್ಲ ರಿವರ್, ನದಿ, ಅದನ್ನು ನಾವು ರೂಢನಾಮ ಅಂತ ಹೇಳಿ ಕರಿಬೋದು ಮಕ್ಕಳೇ. ನೆಕ್ಸ್ಟ್ ಬೆಟ್ಟ, ಮೌಂಟೇನ್ನು, ಬೆಟ್ಟ, ಇದನ್ನು ಕೂಡ ನಾವು ರೂಢನಾಮ ಅಂತ ಹೇಳಿ ನಾವು ತಿಳ್ಕೊಬೋದು, ಹೇಳ್ಬೋದು. ಓಕೆ, ಜನರು, ನೋಡಿ, ಪೀಪಲ್ ಅಂತ ಹೇಳ್ತಿರಲ್ಲ, ಜನರು ಅಲ್ಲೆಲ್ಲ ಆ ಕಡೆ ಈ ಕಡೆ ಜಂಪ್ ಮಾಡ್ತಾ ಇದ್ದಾರೆ. ಅವರು ಜನರು ಅನ್ನೋದು ರೂಢನಾಮ. ಒಂದು ವೇಳೆ ಅದು ಮಕ್ಕಳಾಗಿದ್ದರೆ, ಮಕ್ಕಳು ಕೂಡ ಲಾಸ್ಟ್ ಟೈಮು ದ್ವಿತೀಯ ಭಾಷೆ ಕನ್ನಡ ಪಠ್ಯಪುಸ್ತಕದಲ್ಲಿ ಕ್ವಶನ್ ಪೇಪರ್ನಲ್ಲಿ ಕೇಳಿದರು, ಮಕ್ಕಳು, ಅದು ಕೂಡ ನಾವು ರೂಢನಾಮ ಅಂತ ಹೇಳಿ ಇಲ್ಲಿ ಅಂದಾಜಿಸ್ಬೋದು. ನೆಕ್ಸ್ಟ್ ಜನರು ಕೂಡ ರೂಢನಾಮ. ಊರು ನೋಡಿ, ಬೆಂಗಳೂರು ಬಂದು ಅದು ಕೆಂಪೇಗೌಡರ ಒಂದು ಅವರು ಕಟ್ಟಿರ್ತಕ್ಕಂಥ ಊರು, ಅದು ಬಂದು ಅಂಕಿತನಾಮಕ್ಕೆ ಬಂದರೆ, ಜಸ್ಟ್ ಊರು ಅನ್ನೋದು ಬಂದು ರೂಢಿಯಿಂದ ಬಂದಿರತಕ್ಕಂಥದ್ದು ಮಕ್ಕಳೇ. ಹಾಗಾಗಿ ಜನರು, ಮಕ್ಕಳು, ಊರು, ಅಲ್ಲಿ ಗಂಡಸು ಅಂತ ಬಂದ್ಬಿಟ್ಟಿದೆ, ಹೆಂಗಸು ಅಂತ ಕೂಡ ಬಂದ್ಬಿಟ್ಟಿದೆ. ಇದನ್ನು ಕೂಡ ನಾವು ರೂಢನಾಮದ ಬಾಕ್ಸ್ನಲ್ಲಿ ಹಾಕ್ಬೋದು. ಎಸ್, ಗಂಡಸು, ಗಂಡಸು ಇದು ಕೂಡ ರೂಢನಾಮ, ಹೆಂಗಸು ಕೂಡ ರೂಢನಾಮ. ಅಷ್ಟೇ ಅಲ್ಲ ಮಕ್ಕಳೇ, ಕೆರೆ, ಆಮೇಲೆ ಅಟ್ಟ, ಮನುಷ್ಯ, ಇವೆಲ್ಲವೂ ಕೂಡ ರೂಢನಾಮ ಅಂತ ಹೇಳಿ ನಾವು ತೀರ್ಮಾನಿಸ್ಬೋದು. ಅನಾದಿ ಕಾಲದಿಂದಲೂ ರೂಢಿಯಾಗಿ ಬಂದಿರತಕ್ಕಂಥ ಹೆಸರುಗಳೇ ರೂಢನಾಮಗಳು. ನಾಮಪದದಲ್ಲಿ ನಾವು ಮುಂದಕ್ಕೆ ಹೋಗೋಣ. ವ್ಯವಹಾರಕ್ಕಾಗಿ, ವ್ಯವಹಾರದ ಉಪಯೋಗಕ್ಕಾಗಿ ಇಟ್ಟುಕೊಂಡಿರುವ ಹೆಸರುಗಳಿದೆಯಲ್ಲ, ಅದೆಲ್ಲವೂ ಕೂಡ ಅಂಕಿತನಾಮ. ಹೆಚ್ಚು ಕಡಿಮೆ ತೊಟ್ಲಲ್ಲಿ ತೂಗಿರ್ತಕ್ಕಂಥ ಹೆಸರುಗಳೇ ಹೆಚ್ಚು ಕಡಿಮೆ ಎಲ್ಲವೂ ಕೂಡ ಅಂಕಿತನಾಮ. ನೋಡಿ, ಪುರಾಣದಲ್ಲಿ ಬರ್ತಕ್ಕಂತಹ ಹೆಸರುಗಳಿದಾವಲ್ಲ, ಅವು ಕೂಡ ಅಂಕಿತನಾಮಗಳೇ. ಅಂದರೆ ನೀವು ರಾಮ ತಗೊಂತಿರೋ, ರಾವಣ ತಗೊಂತಿರೋ, ಈ ಕಡೆ ಅರ್ಜುನ ತಗೊಂತಿರೋ, ನಕುಲ, ಸಹದೇವ, ಭೀಮ, ದ್ರೌಪದಿ, ಪಾರ್ವತಿ, ಕಾವೇರಿ, ಸರೋಜ, ಸಾವಿತ್ರಿ, ರಮ್ಯಾ, ನವ್ಯ, ಸಂತೋಷ್, ದಿನೇಶ್, ಬೆಂಗಳೂರು, ಇದು ಕೂಡ ನಾವು ಅಂಕಿತನಾಮ ಇಟ್ಟಂಥ ಹೆಸರಲ್ವಾ, ಹಾಗಾಗಿ ಅಂಕಿತನಾಮ ಅಂತ. ನೋಡಿ, ಇಲ್ಲಿ ಅರ್ಜುನ ಅದೊಂದು ಚಿತ್ರ ಇದೆ, ಅದು ಕೂಡ ಅಂಕಿತನಾಮ ಪುರಾಣ. ಇಲ್ಲಿ ಒಂದು ಸ್ತ್ರೀಯ ಚಿತ್ರ, ಒಂದು ಹೆಣ್ಣಿನ ಚಿತ್ರ ಹಾಕಿ ನಾನೇ ಸರೋಜ ಅಂತ ಹೇಳಿ ಹೆಸರು ಕೊಟ್ಟಿದ್ದೀನಿ. ಅದು ಕೂಡ ವ್ಯವಹಾರಕ್ಕೋಸ್ಕರ. ಮೋಸ್ಟ್ಲಿ ಅಟೆಂಡೆನ್ಸಲ್ಲಿ ನಮ್ಮ ಹೆಸರುಗಳು ಕರೀತಾರಲ್ಲ, ನಮ್ಮ ಆಧಾರ್ ಕಾರ್ಡ್ಗಳಲ್ಲಿ ನಮ್ಮ ಹೆಸರಿರುತ್ತಲ್ವ, ತೊಟ್ಲಲ್ಲಿ ತೂಗುವಾಗ ಕಿವಿಯಲ್ಲಿ ಹೆಸರು ಹೇಳಿರ್ತಾರಲ್ವ, ಇವೆಲ್ಲ ಕೂಡ ಅಂಕಿತನಾಮಕ್ಕೆ ನಾವು ಅಂದಾಜಿಸ್ಬೋದು. ನೋಡಿ, ಬೆಂಗಳೂರು ನಮ್ಮ ಕೆಂಪೇಗೌಡರು ಕಟ್ಟಿರ್ತಕ್ಕಂಥ ಊರು, ಊರು ಬಂದು ರೂಢನಾಮ. ಬೆಂಗಳೂರು ಇದೆಯಲ್ಲ, ಅದು ಅಂಕಿತನಾಮದ ಬಾಕ್ಸ್ನಲ್ಲಿ ನಾವು ಇಡ್ಬೋದು ಮಕ್ಕಳೇ. ನೆಕ್ಸ್ಟ್ ಇನ್ನೊಂದಿದೆ, ಹಾಂ ಎಸ್, ಕೆಂಪೇಗೌಡರು ಕಟ್ಟಿರ್ತಕ್ಕಂಥ ಊರು ಬೆಂಗಳೂರು. ನೆಕ್ಸ್ಟ್ ರಹೀಂ ಖಾನ್ ಅಥವಾ ಯಾವುದೇ ಜೋಸೆಫ್, ಯಾವುದೇ ಮತ ಅಥವಾ ಪಂಗಡ ಅಥವಾ ಧರ್ಮಗಳ ಭೇದವಿಲ್ಲದೆ ನಾವು ಎಲ್ಲ ಹೆಸರುಗಳನ್ನು, ಅದು ಹಿಂದೂ, ಕ್ರಿಶ್ಚಿಯನ್, ಮುಸ್ಲಿಂ ಯಾರದೇ ಆಗಿದ್ರು ಕೂಡ ಅದನ್ನು ಅಂಕಿತನಾಮ ಅಂತ ಹೇಳಿ ನಾವು ತೀರ್ಮಾನಿಸ್ಬೋದು. ರಹೀಮ್ ಅಂತ ಇರ್ಬೋದು, ಜೋಸೆಫ್ ಅಂತ ಇರ್ಬೋದು, ಇವೆಲ್ಲ ಹೆಸರುಗಳು ಕೂಡ ಹೇಳಿದ್ನಲ್ಲ, ದ್ರೌಪದಿ, ಅರ್ಜುನ, ಇವೆಲ್ಲ ಅಂಕಿತನಾಮಗಳು. ಊರು ಬೆಂಗಳೂರು ಕೂಡ ಅಂಕಿತನಾಮ, ಊರು ರೂಢನಾಮ ಮಕ್ಕಳು.
ನೆಕ್ಸ್ಟ್ ನೋಡೋಣಲ್ವಾ? ಓಕೆ, ವಸ್ತುವಿನ ರೂಪ, ರೀತಿ, ಸ್ವಭಾವ, ವೃತ್ತಿ, ಕೆಲಸಗಳು ಹಾಗೂ ಅರ್ಥಕ್ಕೆ ಅನುಸಾರವಾಗಿ ನೀಡುವ ಹೆಸರುಗಳೇ ಅನ್ವರ್ಥನಾಮಗಳು. ಮತ್ತೊಂದ್ಸಲಿ ನೋಡಿ, ವಸ್ತುವಿನ ರೂಪ, ಅದರ ರೀತಿ, ಅದರ ಸ್ವಭಾವ, ವೃತ್ತಿ, ಕೆಲಸ ಮತ್ತು ಅರ್ಥಕ್ಕೆ ಅನುಗುಣವಾಗಿ ಅನುಸಾರವಾಗಿ ಹೇಳ್ತಕ್ಕಂಥ ಹೆಸರುಗಳಿದೆಯಲ್ಲ, ಅವೆಲ್ಲವೂ ಕೂಡ ಅನ್ವರ್ಥನಾಮಗಳು. ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ ಮಕ್ಕಳೇ ಅನ್ವರ್ಥನಾಮ ಅಂತ. ರೂಢನಾಮ ಅಂಕಿತನಾಮವನ್ನು ಹೊರತುಪಡಿಸಿ ಇದು ವಿಶೇಷವಾಗಿ ನಮಗೆ ಕಾಣಿಸುತ್ತೆ. ಬನ್ನಿ, ರೂಪ, ರೀತಿ, ಸ್ವಭಾವ, ವೃತ್ತಿ, ಜಾಬ್ ಮಾಡ್ತಕ್ಕಂಥ ಕೆಲಸಗಳು, ಇದಕ್ಕೆ ಸಂಬಂಧಪಟ್ಟಾಗೆ ಅನ್ವರ್ಥನಾಮದ ಒಳಗಡೆ ಪೇಜ್ನಲ್ಲಿ ಹೋಗಿ ನೋಡೋಣ. ಧನಿಕ ನೋಡಿ, ಅವರ ಸ್ವಭಾವ ಅಂದರೆ ಅವರ ಕ್ವಾಲಿಟಿ, ದುಡ್ಡು, ಶ್ರೀಮಂತ, ಇದು ಧನಿಕ ಅನ್ನೋದು ಸಿರಿವಂತ ಅಲ್ವಾ, ಅದನ್ನು ನಾವು ಅನ್ವರ್ಥನಾಮ ಅಂತ ಕರಿತೀವಿ. ನೋಡಿ, ಅವರು ಚಿನ್ನದ ವ್ಯಾಪಾರಿ, ವ್ಯಾಪಾರಸ್ಥನಾಗೋದು, ವ್ಯಾಪಾರಿ ಕೂಡ ಅನ್ವರ್ಥನಾಮ, ಧನಿಕ ಕೂಡ ಅನ್ವರ್ಥನಾಮ, ಯಾಕಂದರೆ ಅವರ ವೃತ್ತಿ. ನೆಕ್ಸ್ಟ್, ಎಸ್, ಧನಿಕ ಅಲ್ಲೋಗಿ ಕುತ್ಕೊಂತು. ಭಿಕ್ಷುಕ ಮಾಡ್ತಕ್ಕಂಥ ಕೆಲಸ ಅಲ್ವಾ, ಮಾಡ್ತಕ್ಕಂಥ ವೃತ್ತಿ ಅಲ್ವಾ ಭಿಕ್ಷುಕ. ಅವನು ಅದನ್ನು ಗುರುತಿಸಿ ನಾವು ಅವನನ್ನು ಹೇಳ್ತೀವಿ, ಅವನ ಹೆಸರು ಹೇಳಿ, ಏ ಆ ಭಿಕ್ಷುಕನ ಅಲ್ಲಿದ್ದಾನ ಭಿಕ್ಷುಕ ಅಂತ ನಾವು ಅದನ್ನು ಹೇಳ್ತೀವಿ. ಇನ್ನೊಂದು ನೋಡಿ, ನಮ್ಮ ಕೋವಿಡ್ ಟೈಮಲ್ಲಿ ನಮಗೆ ಈ ಕೋವ್ಯಾಕ್ಸಿನ್ನು ಕೋವಿಶೀಲ್ಡ್ ಕಂಡಿಡಿದಂತಹ ಮಹಾನ್ ವ್ಯಕ್ತಿಗಳಾದಂತಹ ವಿಜ್ಞಾನಿಗಳು, ವಿಜ್ಞಾನಿ, ಸೈಂಟಿಸ್ಟ್. ಇವತ್ತೇನು ನಾವು ರ್ಯಾಕೆಟ್ನಲ್ಲಿ ಚಂದ್ರಲೋಕ ಮಂಗಳಲೋಕ ಅಂತ ಹೇಳಿ ಹೋಗ್ತಾ ಇದ್ದೀವಿ ನಾವು, ಇದೆಲ್ಲವೂ ಒಬ್ಬ ಸೈಂಟಿಸ್ಟಿಂದ ನಮಗೆ ಸಿಗ್ತಾ ಇರ್ತಕ್ಕಂಥದ್ದು. ಅದಕ್ಕೆ ವಿಜ್ಞಾನಿ, ಸಂಶೋಧನೆ, ರಿಸರ್ಚು, ಅನ್ವೇಷಣೆ ಏನಾದರೂ ಕರೀರಿ ನೀವು. ವಿಜ್ಞಾನಿ, ಭಿಕ್ಷುಕ ಅಂದರೆ ಅವರ ಮಾಡ್ತಕ್ಕಂಥ ವೃತ್ತಿ ಮೇಲೆ ನಾವು ಅನ್ವರ್ಥನಾಮ ಅಂತ ಹೇಳ್ಬೋದು. ನೆಕ್ಸ್ಟ್ ನೋಡೋಣ ಮಕ್ಕಳೇ. ಭಿಕ್ಷುಕ ಅದು ಅನ್ವರ್ಥನಾಮ. ವಿಜ್ಞಾನಿ ರೌಂಡ್ ಹಾಕಿ ನಮ್ಮನ್ನು, ನಮ್ಮ ದೇಶವನ್ನು ಮುನ್ನಡೆಸ್ತಾ ಇರ್ತಕ್ಕಂಥ ಒಂದು ಶಕ್ತಿ ಅದು. ನೆಕ್ಸ್ಟ್ ವಕೀಲ, ಯಾವುದೇ ಕೇಸು ಅಥವಾ ವ್ಯಾಜ್ಯ ಅಥವಾ ಕೋರ್ಟ್ನಲ್ಲಿ ಒಂದು ಏನು ವಾದ ವಿವಾದ ಇದನ್ನೆಲ್ಲ ಮಾಡ್ತಕ್ಕಂಥದ್ದು ಕಪ್ಪು ಕೋರ್ಟನ್ನು ಧರಿಸಿರ್ತಕ್ಕಂತಹ, ಕಾನೂನನ್ನು ಕಾಪಾಡ್ತಕ್ಕಂತಹ ವಕೀಲರು, ಅದು ಕೂಡ ವೃತ್ತಿ ಅಲ್ವಾ, ಅದು ಕೂಡ ನಮಗೆ ಅನ್ವರ್ಥನಾಮ. ಇನ್ನೊಂದು ನೋಡಿ ಮಕ್ಕಳೇ, ಕೆಳಗಡೆ ಕುರುಡ ಅಂದರೆ ಅವರ ಸ್ವಭಾವ ಅಂದರೆ ಏನಂತಾರೆ ರೂಪ, ಅದು ವಿಕಲಚೇತನರು, ಇವನ್ನು ಕೂಡ ನಾವೆಲ್ಲವೂ ಕೂಡ ಅನ್ವರ್ಥನಾಮದಲ್ಲಿ ಹಾಕ್ತೀವಿ. ಕುರುಡ, ಕುಂಟ, ಹೆಳವ, ಮೂಗ ಇವೆಲ್ಲವೂ ಕೂಡ ಅನ್ವರ್ಥನಾಮಕ್ಕೆ ಬರುತ್ತೆ. ವೃತ್ತಿಗಳೆಲ್ಲ ಅನ್ವರ್ಥನಾಮಕ್ಕೆ ಬರುತ್ತೆ ಮಕ್ಕಳೇ. ಎಸ್, ವಕೀಲರು ಅನ್ವರ್ಥನಾಮ.
ಕುರುಡ. ಇಷ್ಟೇ ಅಲ್ಲ, ವೈದ್ಯ, ವೈದ್ಯ ನಾರಾಯಣೋ ಹರಿ, ಜಾಣ ಕಣೋ ನೀನು, ತುಂಬ ಜಾಣ, ಅವನ ಗುಣವನ್ನು ಹೇಳುತ್ತೆ, ಕ್ವಾಲಿಟಿ. ದಡ್ಡ, ದಡ್ಡ ನೀನು ಶತದಡ್ಡ ಅಂತ, ದಡ್ಡ ಅಂತಲೂ ಬೈತಿರಲ್ಲ, ಅದು ಕೂಡ. ಹೆಳವ ಅಂದರೆ ದೇಹದಲ್ಲಿ ಯಾವುದಾದ್ರು ಭಾಗ ಊನ ಆಗಿದ್ರೆ, ವಿಕಲಚೇತನರನ್ನೆಲ್ಲ ನಾವು ಅನ್ವರ್ಥನಾಮಕ್ಕೆ ತಗೊಂಬಂದಾಕ್ತೀವಿ. ಮಕ್ಕಳೇ, ಇವತ್ತಿನ ಸೆಷನ್ನು ಸ್ವೀಟಾಗಿ ಶಾರ್ಟಾಗಿ ಮುಗಿಸಿದ್ದೀನಿ. ಹಾಗಾಗಿ ಮುಂದಿನ ತರಗತಿಗಳಲ್ಲಿ ಸಮಾಸಗಳನ್ನು ತಗೊಂಬಂದು ಸಮೋಸ ತಿನ್ನಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ. ಹಾಗಾಗಿ ಗಿಡಗಂಟೆಗಳ ಕೊರಳೊಳಗಿಂದ ಹಕ್ಕಿಗಳ ಹಾಡು ನಿಮ್ಮ ಕೈನಲ್ಲಿದೆ, ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡ್ತಕ್ಕಂತಹ ಹಾಡು. Thank you, thank you so much. ಹೀಗೆ ನನ್ನ ಯೂಟ್ಯೂಬ್ ಚಾನಲನ್ನು ನೋಡಿ ಬೆಂತಟ್ತಾ ಇರಿ. ಮುಂದಿನ ಸೆಷನಲ್ಲಿ ನಿಮ್ಮನ್ನು ನಾನು ಭೇಟಿ ಮಾಡ್ತೀನಿ. Thank you so much.